ಸೂರ ಗುಡಿಸಲಿನೊಳಗ ಊರ ಬೆಳಗಿದ ದೀಪ, ದಾರವಾದಳು ಹೂಗಳ ಹಾರಕ್ಕ, ಹೆಸರು ಸಾಲು ಮರದ ತಿಮ್ಮಕ್ಕ, ಅವರ ಹೆಸರು ಸಾಲು ಮರದ ತಿಮ್ಮಕ್ಕ. ಸೂರ ಗುಡಿಸಲಿನೊಳಗ ಊರ ಬೆಳಗಿದ ದೀಪ, ದಾರವಾದಳು ಹೂಗಳ ಹಾರಕ್ಕ, ಹೆಸರು ಸಾಲು ಮರದ ತಿಮ್ಮಕ್ಕ, ಅವರ ಹೆಸರು ಸಾಲು ಮರದ ತಿಮ್ಮಕ್ಕ. ಪುಟ್ಟ ಗುಡಿಸಲಿನೊಳಗ ಪುಟಿದ ಕನಸಿನ ಮೊಗ್ಗು, ಪುಟ್ಟ ಗುಡಿಸಲಿನೊಳಗ ಪುಟಿದ ಕನಸಿನ ಮೊಗ್ಗು, ಹೂವಾಗಿ ಊರೆಲ್ಲ ಹರಳಿತ್ತ. ಹೆಸರು ಸಾಲು ಮರದ ತಿಮ್ಮಕ್ಕ, ಅವರ ಹೆಸರು ಸಾಲು ಮರದ ತಿಮ್ಮಕ್ಕ. ಸೂರ ಗುಡಿಸಲಿನೊಳಗ ಊರ ಬೆಳಗಿದ ದೀಪ, ತಾರವಾದಳು ಹೂಗಳ ಹಾರಕ್ಕ, ಹೆಸರು ಸಾಲು ಮರದ ತಿಮ್ಮಕ್ಕ, ಅವರ ಹೆಸರು ಸಾಲು ಮರದ ತಿಮ್ಮಕ್ಕ. ಚಂದ್ರ ಚೆಲ್ಲಿದ ಧರೆಗೆ ಮುಗಿಲ ಮಲ್ಲಿಗೆ ಬೆಳಕು, ಹೊತ್ತು ಕುಣಿದಾಡಿದವು ಹೂಕರಗ, ಹೆಸರು ಸಾಲು ಮರದ ತಿಮ್ಮಕ್ಕ, ಅವರ ಹೆಸರು ಸಾಲು ಮರದ ತಿಮ್ಮಕ್ಕ. ಸೂರ ಗುಡಿಸಲಿನೊಳಗ ಊರ ಬೆಳಗಿದ ದೀಪ, ತಾರವಾದಳು ಹೂಗಳ ಹಾರಕ್ಕ, ಹೆಸರು ಸಾಲು ಮರದ ತಿಮ್ಮಕ್ಕ, ಅವರ ಹೆಸರು ಸಾಲು ಮರದ ತಿಮ್ಮಕ್ಕ. ಹಸಿರ ಮಸಿಯಲ್ಲಿ ಬರದ ಪದವಿ ಪಡೆದವಳಲ್ಲ, ಹಸಿರೇ ಜೀವದ ಉಸಿರು ನಿನರಾಗ, ಹಸಿರೇ ಜೀವದ ಉಸಿರು ನಿನರಾಗ. ಹೆಸರು ಸಾಲು ಮರದ ತಿಮ್ಮಕ್ಕ, ಅವರ ಹೆಸರು ಸಾಲು ಮರದ ತಿಮ್ಮಕ್ಕ. ಸೂರ ಗುಡಿಸಲಿನೊಳಗ ಊರ ಬೆಳಗಿದ ದೀಪ, ತಾರವಾದಳು ಹೂಗಳ ಹಾರಕ್ಕ, ಹೆಸರು ಸಾಲು ಮರದ ತಿಮ್ಮಕ್ಕ, ಇವರ ಹೆಸರು ಸಾಲು ಮರದ ತಿಮ್ಮಕ್ಕ. ಹಸಿರ ಮಸಿಯಲ್ಲಿ ಬರೆದ ಪದವಿ ಪಡೆದವಳಲ್ಲ, ಹಸಿರ ಮಸಿಯಲ್ಲಿ ಬರೆದ ಪದವಿ ಪಡೆದವಳಲ್ಲ, ಹಸಿರೇ ಜೀವದ ಉಸಿರು ನಿಮರಾಗ, ಹೆಸರು ಸಾಲು ಮರದ ತಿಮ್ಮಕ್ಕ, ಇವರ ಹೆಸರು ಸಾಲು ಮರದ ತಿಮ್ಮಕ್ಕ. ಸೂರ ಗುಡಿಸಲಿನೊಳಗ ಊರ ಬೆಳಗಿದ ದೀಪ, ತಾರವಾದಳು ಹೂಗಳ ಹಾರಕ್ಕ, ಹೆಸರು ಸಾಲು ಮರದ ತಿಮ್ಮಕ್ಕ, ಇವರ ಹೆಸರು ಸಾಲು ಮರದ ತಿಮ್ಮಕ್ಕ. ತಿಮ್ಮಕ್ಕ.
ತಿಮ್ಮಕ್ಕ,
ತನ್ನ ಜೀವನ ಮುಡುಪಾಗಿಡ್ತಾಳೆ ತಾಯಿ. ತಂದೆಯಾದವನು ಜೀವನದಲ್ಲಿ ಬಾಡಿಗೆ ಎತ್ತಿದ್ದಾಗಂತೆ. ಬಾಡಿಗೆ ಎತ್ತು ಅಂದ್ರೆ ಜೀವನ ಪರತೆ ಬೇರೆಯವರು ದುಡಿಯೋದೇ ಕೆಲಸ ಒಂದು. ಹೆಂಗೆ ಮದುವೆ ಆದಾಗ ಹೆಂಡತಿಗೆ ದುಡಿಬೇಕು, ಮಕ್ಕಳಾದಾಗ ಮಕ್ಕಳು ದುಡಿಬೇಕು, ಅವನ ಮಕ್ಕಳು, ಮರಿ ಮಕ್ಕಳು, ಮೊಮ್ಮಕ್ಕಳು ಅಂತ ಜೀವನ ಪರ್ಯಂತ ತಂದೆ ತನ್ನ ಮಕ್ಕಳು ಸಂಸಾರಕ್ಕೆ ದುಡಿತಿರ್ತಾನೆ ಅಂದ್ರೆ ಬಾಡಿಗೆ ಎತ್ತಿದ್ದಾಗೆ ತಂದೆ. ತಾಯಿಯಾದ ಈ ಜಗದಲ್ಲಿ ಕಾಣೋ ಅಡೆದ ತಾಯಿ ತಂದೆ ಕಳಕೊಂಡ ಮ್ಯಾಗ ಮತ್ತೆ ಸಿಗುವರೇನೋ. ಹುಟ್ಟಿ ಬರುವ ಮುನ್ನ ಜೀವಕ ಎಷ್ಟು ಕಷ್ಟಪಟ್ಟೆಯಲ್ಲೋ, ಬರುವ ಕಷ್ಟಗಳ ಸಹಿಸಿದ ತಾಯಿ ನಿನ್ನ ನಂಬಿತಲ್ಲೋ. ಅಯ್ಯೋ ಶಿವನೇ ಅಯ್ಯೋ, ಬರುವ ಕಷ್ಟಗಳ ಸಹಿಸಿದ ತಾಯಿ ನಿನ್ನ ನಂಬಿತಲ್ಲೋ. ನಾನು ಕೊರಗೆ ಹಡೆದ ತಾಯಿ ತಂದೆ ಕಳಕೊಂಡ ಮ್ಯಾಗ ಮತ್ತೆ ಸಿಗುವರೇನು, ತಮ್ಮ ಮರಳಿ ಬರುವರೇನು, ನಿನ್ನ ಜೊತೆ ಮರಳಿ ಬರುವರೇನು. ಕೂಲಿನಾಲಿ ಮಾಡಿ ಶಾಲೆಗೆ ಕಳಿಸಲು ಜಾಣನಾಗಲಂತ, ಕೂಲಿನಾಲಿ ಮಾಡಿ ಶಾಲೆಗೆ ಕಳಿಸಲು ಜಾಣನಾಗಲಂತ. ಚಿನ್ನದಂತ ಒಂದು ಹೆಣ್ಣ ಹುಡುಕಿದಳು ಮಗನ ಮದುವೆಗಂತ. ಕೂಲಿನಾಲಿ ಮಾಡಿ ಶಾಲೆಗೆ ಕಳಿಸಲು ಜಾಣನಾಗಲಂತ, ಚಿನ್ನದಂತ ಒಂದು ಹೆಣ್ಣ ಹುಡುಕಿದಳು ಮಗನ ಮದುವೆಗಂತ. ಸಾಲ ಸೋಲ ಮಾಡಿ ಮದುವೆ ಮಾಡಿದಳು ವಂಶ ಬೆಳಗಲಂತ. ಅಯ್ಯೋ ಶಿವನೇ ಅಯ್ಯೋ, ಸಾಲ ಸೋಲ ಮಾಡಿ ಮದುವೆ ಮಾಡಿದಳು ವಂಶ ಮುತ್ತಿನ ತಾಯಿ ಏನೇನು ಕನಸ ಕಟ್ಟಿಕೊಂಡು ಜೀವನದೇ, ಅದುವೇ ಕನಸಾಗಿ ಉಳಿದೆ, ಅದುವೇ ಕನಸಾಗಿ ಉಳಿದೆ. ದುಡ್ಡು ಕೊಟ್ಟರೆ ಬೇಕಾದು ಸಿಗುತ್ತೈತೆ ಈ ಜಗದಲ್ಲಿ ಕಾಣೋ. ಅಡಿದ ತಾಯಿ ತಂದೆ ಕಳಕೊಂಡ ಮ್ಯಾಗ ಮತ್ತೆ ಸಿಗುವರೇನು? ತಮ್ಮ ಮರಳಿ ಬರುವನೇನು, ತಮ್ಮ ಮರಳಿ ಬರುವನೇನು? ಅಯ್ಯೋ ತಾಯಿ ಅಮ್ಮ ತಾಯಿ, ಅಯ್ಯೋ ತಾಯಿ ಅಮ್ಮ ತಾಯೇ. ಮಾಡದಿದ್ದವ್ರಿಗೆ ಹತ್ರ ಬೇಗ ಹತ್ರ ಒಲೆಯಲ್ಲ ಅನ್ನೋದು ತಪ್ಪು. ಭಕ್ತರು ಎಲ್ಲರೂ ಒಬ್ಬರೇ, ಎಲ್ಲರೂ ಒಂದೇ. ಮೇಲು ಕೀಳು ಅನ್ನೋ ಭಾವ ಇಲ್ಲ, ಹೆಚ್ಚು ಕಡಿಮೆ ಅನ್ನುವಂತ ಒಂದು ಚಿಂತೆ ಇಲ್ಲ. ಎಲ್ಲರೂ ಆ ಭಗವಂತನ ಭಕ್ತರೇ. ಭಕ್ತಿಯಿಂದ ಮಾಡೋ ಕೆಲಸ ಎಲ್ಲೇ ಇದ್ರೂ ಕೂಡ ಒಲಿಯುತ್ತಂತೆ. ನಾವು ಮಾಡುವ ಮನಸ್ಸು ಶುದ್ಧವಾಗಿದ್ರೆ ಪರಮಾತ್ಮ ಎಲ್ಲೇ ಇದ್ರೂ ಅಭಯ ಕೊಡ್ತಾನೆ. ನಾವು ಮಾಡೋ ಮನಸ್ಸು ಶುದ್ಧವಾಗಿರ್ಬೇಕು. ಇವತ್ತು ಅನೇಕ ಕಾರ್ಯಗಳು, ಅನೇಕ ವಿಚಾರಗಳು, ಎಲ್ಲರೂ ಒಗ್ಗಟ್ಟಾಗಿ ಯುವಕರಾಗ್ಲಿ, ಹಿರಿಯರಾಗ್ಲಿ, ಹೆಣ್ಮಕ್ಳಾಗ್ಲಿ, ಮಕ್ಕಳಾಗ್ಲಿ ಬಹಳ ಅನ್ಯೋನ್ಯತೆಯಿಂದ ಮಾಡಿದಿರೋ ಕಾರ್ಯಗಳು ಆ ಭಗವಂತನಿಗೆ ಸಲ್ಲಿದೆ ಆ ಕಾರ್ಯ. ನಿಮ್ಮೆಲ್ಲರ ಜೀವನವನ್ನ ಆ ಮಲ್ಲೇಶ್ವರ ಸ್ವಾಮಿ ಒಳಿತು ಮಾಡಲಿ. ಯಾಕಂದ್ರೆ ನಮ್ಮ ಹಾಸನ ಜಿಲ್ಲೆ ಹಾಸನ ತಾಲೂಕು ಕಟ್ಟಾಯ ಹೋಬಳಿಯ ಮಲ್ಲಿಗೆವಾಳು ಎಂಬ ಗ್ರಾಮದಲ್ಲಿ ಇವತ್ತು ನಡೀತಿರುವ ಕಾರ್ಯ ಭಗವಂತನಿಗೆ ಗುರು ಸಂಸ್ಕಾರವನ್ನು ಕಲಿತ ತಂದೆ ತಾಯಿಗಳಿಗೆ ತಕ್ಕ ಮಗನಾಗಿ ಆ ತಂದೆ ತಾಯಿಗಳ ಮಡಿಲನ್ನು ತೊರೆಯುವಂತ ಸಮಯ ಬರುತ್ತೆ. ಅಮ್ಮ, ನಾನು ಪುಣ್ಯಕ್ಷೇತ್ರಗಳನ್ನು ಸುತ್ತಾಡಬೇಕು ಅನ್ನೋ ಆಸೆ ಆಗ್ತಾ ಇದೆ, ದಯಮಾಡಿ ನನ್ನನ್ನು ಕಳಿಸ್ಕೊಡ್ತಾಯಿ. ಬೇಡ ಕಣೋ ಮಹಾದೇವ, ಆಟ ಆಡುವ ವಯಸ್ಸಿನಲ್ಲಿ ತೀರ್ಥಯಾತ್ರೆ ಹೋಗ್ತೀಯ, ನನ್ನ ಮಾತು ಕೇಳು, ಹೋಗ್ಬೇಡ. ಇಲ್ಲ ಅಮ್ಮ, ನಾನು ಹೋಗ್ಲೇಬೇಕು, ದಯಮಾಡಿ ಕಳಿಸ್ಕೊಡಿ ಅಂದಾಗ 12 ವಯಸ್ಸಿನಲ್ಲಿ ಮಹಾದೇವ ಶ್ರೀಶೈಲ ಕ್ಷೇತ್ರ ಅಂದ್ರೆ ಆಂಧ್ರ ಪ್ರದೇಶವನ್ನು ಬಿಟ್ಟು ಕರ್ನಾಟಕ ರಾಜ್ಯದ ಕನ್ನಡ ನಾಡಿನ ಕಡೆ ಶಿವಭಕ್ತಿ ಸಾರ್ಕೊಂಡು ಬರ್ತಾ ಇದ್ದಾನೆ. ಯಾವ ರೀತಿಯಾಗಿ? ಶಿವಾನಿ
ಶಿವ
ಶಿವ ನಿಮ್ ಬಾಯಿ ಸಕ್ಕರಕ ಅನಿತಾ ಇದಕ್ಕೆ ಹಿಂಗ್ ಗಂಟು ಕೊಂಡ್ರ ಕೂತಿದಾರೆ.
ಶಿವ,
ಪ್ರಸಾದ ಕೊಟ್ರೆ ತಿನ್ಕೊಳ್ಳಿ, ಸುಮ್ನೆ ಆಟ ಆಡ್ಕೊಳ್ಳಿ, ಸುಮ್ ಕೂತ್ಕೊಳ್ಳಿ, ಅದೇನ ಎಲ್ಲ ಕೂಗ್ಬೇಕು. ಅಷ್ಟೋ ತಿಂದು ಎಳ್ಕ ಬಂದಪ್ಪ ಎಲ್ಲನೂ. ಶಿವ
ಶಿವ ಶಿವ ಅಂದ್ರೆ ನಮ್ಗೇನ್ ಕೊಟ್ರಿ?
ಆ
ಶಿವ ಅಂದ್ರೆ ನಮ್ಗೇನ್ ಕೊಟ್ರಿ ಅಂತಂತವ್ರ ಕೊಟ್ಬಿಡಿ.
ಒಂದೊಂದು ಚಿನ್ನದ ಗಡ್ಡಿ ಕೊಟ್ಬಿಡ್ತೀನಿ ಬನ್ನಿ. ಹಾ ಬಾ, ಗ್ರಾಮಕ್ಕೆ 12,500 ಆಗದ ಕೊಡ್ತೀನಿ ಇಸ್ಕೊಳ್ಳೋದೆ. ಅಂದ್ರೆ ಶಿವ ಎಂದವರ ಜೀವನ ಪಾವನ. ಶಿವ. ಇನ್ ಕೆಲವರು ಶಿವ, ಈ ಶಿವನ ಬೇಡ, ಮನುಸಾರ ಶಿವ ಅನ್ಬೇಕು. ಶಿವ ನೀವು ಕೂಗ ನನಗೆ ಕೇಳ್ತೀರ, ಮಲ್ಲೇಶ್ವರನ್ ಕೇಳದ್ದ ಎಲ್ಲ ಜೋರಾಗಿ ಕೂಗ್ರ ಮೈಕೆ ಬೇಡಪ್ಪ ನಿಮಗೆ. ಶಿವ ಏನೇಂದ್ರು ಕೂಗಲ್ಲ ಅವರು. ಯಾಕೆಂದ್ರೆ ನೆನ್ನೆಂದು ಓಡಾಡ್ಬಿಟ್ಟವ್ರೆ, ಸ್ಟ್ರೈನ್ ಆಗ್ಬಿಟ್ಟವ್ರೆ, ನಿದ್ಗೆಟ್ಬಿಟ್ಟವ್ರೆ ಕೆಲವರು. ಈಗ ತಲೆ ಕೊಟ್ರು ಶಿವ ಆಗ್ಬಿಡ್ತಾರ, ಬೇಡ ಆ ಶಿವ ಬೇಡ. ಯಾಕೆಂದ್ರೆ ಶಿವನ್ ಪವರ್ ನಿಮ್ಗೆ ಇನ್ನೂ ಗೊತ್ತಿಲ್ಲ. ಯಾಕೆಂದ್ರೆ ಯಾವ್ದೋ ಒಂದು ಊರ್ಲಿ ಒಬ್ಬ ಮಾತೆ ತೋರ್ಸುಮ್ ಶಿವ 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 ಅಂತಿದ್ದಂತೆ. ಹಾಸ್ಯ ಕಥೆಗಳಲ್ಲಿ ಬರೋದಿದು. ಕೂತಿರು ಶಿವ, ನಿಂತಿರು ಶಿವ, ಎಡ್ತಿಯೊಂದು ಮಾತಾಡ್ತಿರು ಶಿವ, ಒಳಕ್ ಹೋಯ್ತಿರು ಶಿವ, ಅಲ್ಲಿಂದ ಬರ್ತಿರು ಶಿವ. ಏನೊಂದ್ ದಿನಕ್ಕೆ 2-3 ಸಾವಿರ ಶಿವನ ಅರ್ಧ ಮಾಡ್ಬಿಡೋನು. ಊರ್ಲಿರಲ್ಲ ಅವನಿಗೆ ಒಂದು ಅಡ್ಡೆಸರು ಕಟ್ಬಿಟ್ಟಿದ್ರು, ಬೇರೆಗೊಂದ್ ಶಿವ ಬೇರೆಗೊಂದ್ ಶಿವ ಅಂತ. ಒಂಥರ ಬೇರೆ ಗಿಡ್ಕೊಂಡಿತ್ತು ಅವನಿಗೆ. ಹೊಸ್ತ ಮದುವೆ ಆಗಿದ್ದಲ್ಲ ಹೆಂಡತಿಗೆ ಅದು ಅವಳ ಕಿವಿ ಚುಚ್ಬಿಟ್ಲು, ಲೇ ನಿನ್ ಗಂಡನಿಗೆ ಬೇರೆ ಗಿಡ್ಕೊಂಡಿದ್ದ ಅಂತ.
ಯಾಕವ?
ಅದ್ ಯಾಕೆ ಸುಮ್ ಗಳಗಳಿಗೂ ಶಿವ ಅಂತಾನೆ, ಶಿವನದ್ ಬಿಡಿಸ್ಬಿಡತ್ತಾನೆ ನೀನು?
ಏ ಯಾರೋ ಹೇಳಿದ್ರೆ ಕೇಳಿರ, ನಾ ಹೇಳಿದ್ರೆ ಕೇಳಿ ನಾವ.
ನೋಡು, ಮದುವೆ ಗಂಟ ಅವ್ರ ಕಥ, ಮದುವೆ ಆದ್ಮೇಲೆ ನಿನ್ ಕಥ. ಇಂದ್ರ ಚಂದ್ರ ಸುಂದರ ಅಂತ ಬಾಯಿಗೆ ತಾಂಬೂಲ ಹಾಕ್ತಾ ಶಿವನ ಬಿಟ್ಬಿಡ್ತಾನೆ.
ಟ್ರೈ ಮಾಡ್ತೀನಿ ತಾಳ, ಹೋಯ್ತೀನಿ.
ಹೋಗಿ ಮತ್ತೆ ಗಂಡ ಹೆಂಡತಿ ಗಂಡ ಇವತ್ತು ಏನಾರು ಮಾಡಿ ಅಂತ. ಗಂಡ ಮನೆಗ್ ಬಂದಲ್ಲ, ಹೆಂಡತಿ ಕೂಗದ್ಲು, ರೀ ಬನ್ರಿ ಇಲ್ಲಿ.
ಏನ ಶಿವ ಅಂತ?
ಅಲ್ಲೂ ಶಿವ ಅಂತಾರಲ್ಲ ನೀವು. ನೋಡಿ, ಇವತ್ತಿಂದ ನೀವು ಶಿವನ ಬಿಡ್ಬೇಕಣ್ರಿ. ಊರೆಲ್ಲ ನೋಡ್ಕೊಂಡ್ ನಗ್ತಾರ ಕಣ್ರಿ, ನನ್ನ ನಾಚಿಕೆ ಆಗತ್ತೆ ಕಣ್ರಿ.
ನೀನು ಶಿವನ ಒಳ್ಳೇದಾಯ್ತ, ಶಿವನ ಒಳ್ಳೇದಾಯ್ತ.
ಬ್ಯಾಡ ಕಣ್ರಿ, ನನ್ ಮಾತು ಕೇಳ್ರಿ.
ಏ ಶಿವನ ಒಳ್ಳೇದಾಯ್ತನ.
ಅಯ್ಯೋ ಶಿವ ಬಿಟ್ಬಿಡ್ರಿ.
ಏ ಶಿವನ ಬೋದಾಕ್ ಕೊಡ್ತೀನಿ ಅಂದ್ರ
ಓ, ಇವ್ ಶಿವನದ್ ಬಿಡೋದಕ್ಕ ಬಿಡು. ಇಲ್ಲ ಇವಂತೋ ಶಿವನದ ಬಿಡಿಸ್ಬೇಕು, ಇಲ್ಲ ಇವನ್ನ ಒರಿಜಿನಲ್ ಆಗಿ ಶಿವ ಅನ್ನಿಸ್ಬಿಡ್ಬೇಕು ಅಂತ ಸ್ಕೆಚ್ ಹಾಕಿ ಸ್ಪಾಟ್ ಮಾಡ್ಬಿಟ್ಲು ಒಂದಿನ. ಏನು ಮಳ್ಳ ಮಳ್ಳ ಮಟ್ಟಿಗೆ 25 ಬಕೀಟ ನೀರ ಕಾಯಿಸ್ಬಿಟ್ಟಾಳ ಅಂಡ ಒಳಗಡೆ. ಕೊತ ಕೊತ ಕೊತನ್ ಕುದೀತಾದೆ. ಏನೇನು ಅಪ್ಲೇನ್ಗೆ ಹಾಕಿದಾಳ ಅಂತ ಎಫೆಕ್ಟ್, ಕುದೀತರ ಎಫೆಕ್ಟಾ?
ಎಫೆಕ್ಟ್ ಕುದೀತಾ ಇರೋದು.
ಏನ್ ಮಳ್ಳ ಮಟ್ಟ ಕಾಯಿಸ್ಬಿಟ್ಟದೆ ನೀರ. ಗಂಡನ ನೀರು ಮನೆ ತಗೊಂಬಂದ್ ಕುಣಿಸ್ಕೊಂಡ, ರೀ ಬರ್ರಿ ಸ್ನಾನ ಮಾಡಿಸ್ತೀನಿ
ಆ ಶಿವ ಅಂತ ಎರಡ್ ತಪ್ಪಲ ನೀರ್ ಬಿಡ,
ಬಾ ಮುಂಡ ಕೊಸ ಎತ್ತಿ ಒಂದ್ ತಪ್ಪಳ ಬಿಟ್ರೆ ಶಿವರ ಅಪ್ಪ ಎಲ್ಲ ಕಂಡ್ಬಿಡ್ಬೇಕು, ನೀನ್ ತಿಥಿ ಮಾಡ್ತೀನಿ ಬಾ ಅನ್ಬಿಟ್ಟು ಕುಣಿಸ್ಕೊಂಡ ಒಳಗಡೆ. ನಮ್ಮ ಹಳ್ಳಿ ಕಡೆ ಸೊಗಡು ನೋಡಿ ಹಿಂಗೆ ಇರೋದು. ಆಗ ಎಂಟಿ ಕೇಳಿದ್ರಿ, ಮಳ್ಳ ಮಟ್ಟು ಕಾದ್ಬಿಟ್ಟನೆ ನೀರು, ಬಿಟ್ಬಿಡ್ರಿ ಶಿವನದ.
ಎರಡ್ ತಪ್ಪಲ ಶಿವ ಅಂತ ನೀರ್ ಬಿಡು.
ಬೇಡ ಕಣ್ರಿ, ಸುಟ್ಟೋಯ್ತ ಮೈಯೆಲ್ಲ ಕಣ್ರಿ.
ಬೇಡ ಶಿವ ಅಂತ ಬಿಡು ಎರಡ್ ತಪ್ಪಲ. ಏ ಶಿವ ಅಂತ ಎರಡ್ ತಪ್ಪಲ ನೀರ್ ಬಿಡ.
ನಾಳಾಗ ಒಂದಿದೆ ಏನ್ ತಪ್ಪಳೆ ಎತ್ತಿ ದುಬ್ಬಿಟ್ಟು ಬಿಡ್ಬಿಡ. ನೀರ್ ಬುಟ್ಟೆಟ್ಟಿಗೆ ಒಂದು ತುಬು ತುಬು ತುಬುನ್ ಕುಣಿಬೇಕು. ಏನನ್ನ ಗೊತ್ತಾ?
ಏಯ್ ಶಿವ ಅಂತ ನೀರು ಕಾದೇ ಅಲ್ವಲ್ಲ.
ಆ ಆ ಏನಪ್ಪಾ
ಶಿವ ಅಂತ ನೀರ್ ಕಾಯ್ಸಕ್ ಬರಲ್ಲ ನಿಂಗ.
ಆಯ್ತಾ? ಇನ್ಮೇಲೆ ಹಿಂಗೆ ಕಾಯಿಸ್ಬೇಕಾ?
ಏಯ್ ನಿಂಗೆ ಕಾಯ್ಸು, ಇದಕ್ಕಿಂತ ಸ್ವಲ್ಪ ಕುದಿ ಬಿಡು.
ಇವಳಗ ಇನ್ನೂ ಹುಚ್ಚಿ ನೀಲಿ ಬೆಪ್ ನೀಲಿ ಬಂದ್ಬಿಡ್ತು. ಮಳ್ಳ ಮಟ್ಟ ನೀರ್ ಬಿಟ್ರು ಚೆನ್ನಾಗ್ ಕೂತವನಲ್ಲ ಇವನು, ಬಿಡಬಾರ್ದು ಅಂತ ಜುಟ್ಟ ಹಿಡ್ಕೊಂಡಿದ್ದೆ ಒಳಕಲ್ಲಿ ಕೆಡಿಕಬಿಟ್ಟು ಒನಕೆ ಎತ್ಕೊಂಡು ಹೆಗಲ ಮಲ್ ಮಡಿಕಬಿಟ್ಟ ಇವ. ರೇ ಒಡದ್ರ ಬುಂಡ ಚಟ್ನಿ ಆಡಿಸ್ಬಿಡ್ತಾ ಬಿಟ್ಬಿಟ್ರಿ ಶಿವನದ.
ಶಿವ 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 ಶಿವ.
ಬಿಟ್ಬಿಡಿ, ಬ್ಯಾಡ ಒನಕೆ ಹಾಳಾಗ ಒಂದಿದೆ ಎತ್ತಿ ಒನಕೆಲ್ಲಿ ಫಟ್ ಮಾಡ್ದ ಆತಾಗೆ. ವಾಡದ ಬಿರುಸ್ಕೆ ಬುಂಡನೆ ಎರಡು ತುಕ್ಕಡಾಗಿ ಚಟ್ನಿ ಆಡಿಸ್ದಂಗ ಆಡಿಸ್ಬಿಡ್ಬೇಕಾಯ್ತು. ಏನಂದ ಗೊತ್ತವನು?
ಏ ಶಿವ ಅಂತ 3 ದಿನದಿಂದ ಅರ್ಥವನ್ನ ಹತ್ಕೊಂಡು ಮಾತ್ರ ತಕೊಂಡು ಹೋಗಿನಲ್ಲ ಕಣ, ಅದ್ ಹೆಂಗ್ ಹೊಡೆದೆ ಶಿವ ಅಂತ ತಲೆ ಹೊಟ್ಟೈತಲ್ಲ.
ತಲ್ಲ ಹೊಂಟೋಯ್ತು.
ಓ ಓ ಇತ್ತ ಒಂದೇ ಟಾಕು ಶಿವ ಅಂತ.
ಒಣಕೆಲ್ ಹೊಡೆದ್ರುವೆ, ಒಣಕೆಲ್ ಹೊಡೆದ್ರು ಹೊಡ್ತಲ್ಲ ಹೊಂಟೋಯ್ತು ಅಂತಲ್ಲ. ತಿಥಿ ಬಾಳ ಅನ್ಬಿಟ್ಟದೆ, ಗಂಡ್ಕಳೆ ತಾಕ್ಬಿಡ್ಬೇಕು ಅಂತ ಅತ್ತಾಗಿತ್ತು ನೋಡಿದ್ಲು. ಅಲ್ಲೇನಾಗೋಯ್ತು, ಒನಕನೆ ಎರಡು ತುಕ್ಕಡಾಗ ಎಲ್ಲ ಚಿಂದ ಒನ್ಕಾಗ್ಬಿಟ್ಟದೆ.
ರೀ, ಇದೇನ್ರಿ ಇದು ಮನಕ ಪೂರ್ತಿ ಚಿನ್ನ ಆಗ್ಬಿಟ್ಟದೆ?
ನೋಡ್ದೆ ಶಿವ ಅಂದ್ರೆ ಬೋಯ್ತಿದ್ದಲ್ಲ, ಹೆಂಗ್ ಹೋದ್ರು ಸುಮ್ಡಗಿದ್ದನು.
ಹಾ ನೋಡಿ, ಮೇಲೆ ಶಿವನಾರಾಣಿ ಅವ್ರ ಅಪ್ಪ ನಾನ್ ಕೇಳಲ್ಲ ಕಣ್ರಿ. ಈ ಒಂದ್ ಕಡೆಲ್ಲ ಚಿನ್ನ ಎಲ್ಲ ಕಾಲ ಮೇಲೆ ಇನ್ನೊಂದ್ಸಲ ಬುಂಡು ಕೊಡ್ಬಿಟ್ಟು ಚಿನ್ನ ಮಾಡ್ಸ್ಕೊಳ್ಳ.
ಏ ಶಿವ ಅಂತ ಅದೇನ ಮಾಡ್ಕೋಗತಕ.
ಶಿವ ಅಂತ ಎದ್ದಿಯವ ಜಮೀನ್ ದಿಕ್ಕು ಹೋದ. ಏನು ಒಂದ್ ಒನ್ಕ ಪೂರ್ತಿ ಚಿನ್ನ ಅಂದ್ರೆ ಹೆಂಗಸ್ರು ಹಿಡಿಯಕದ್ದಪ್ಪ.
ಒಂದ್ ಮೂಗ್ ಬಟ್ಗೆ ನಲ್ಲಿ ತರ ಡೈಮಂಡು.
ಏ ಇಲ್ಲಿ ಯಾರು ನೆರಳಿಲ್ಲ ಸುಮ್ಮನೆ. ಡೈಮಂಡ ಏನದು ವರ್ಷದ ಮುರಿಸ್ಬಿಟ್ಟದ ಒನಕೆಲಿ. ಕಾಲ್ ಮರಿ ಕೈ ಮರಿ ಗೆಚ್ಚರ ಎಳಸರ ದನಸರ ಬದಕಸರ ತೊಡಕಸರ ರೆಕಸರ ಬೊಕಸರ ನುಗಸರ ನಕಸರ ನುಗ್ಗೆಕಾಯಿ ಸರ,
ಓ ಎಲ್ಲ ತರಕಾರಿ ಐಟಮು.
ಇಲ್ಲ ಸೊಪ್ಪು ಅಂತದ ಸಬ್ಸಿಗೆ ಸೊಪ್ಪು ಸರ, ಕರ್ಬನ್ ಸೊಪ್ಪು ಸರ, ದಂಡನ್ ಸರ, ಪಾಲಕ್ ಸರ, ಕೊರೋನಾ ಸರ, ಉಂಡುಂಡ ಕಣಗೆ
ಅದ್ಯಾವ್ದ ದಂಡನ್ ಸರ, ಆಮೇಲೆ ಅದ್ಯಾವ್ದ ಬಾಳ ಮೂವತ್ತು ಸರ. ಓ ಕಿವಿ ಉಳ್ದ.
ಗುಂಚಕ್ಕೆ ಕಿವಿಗೆ. ಚೆನ್ನಾಗಿರುತ್ತೆ. ಕೊರೋನಾ ಅಂದ್ರೆ ಮುಳ್ಮುಳ್ಳು ಚೊರ ಅಂತ, ಮುಳ್ಮುಳ್ದು ಕಿವಿಂದ ಮುಗ್ಗೆ ನೆಗರ್ಸುಕೋ ನಾಗರ್ಸುಕೋ ನಾಗರ್ ಸುತ್ತ ಬೈತಳ ಬಟ್ಟು ಲಲ್ಲಕ್ಕು ಬುಲ್ಲಕ್ಕು long chain, ಏ ಸ್ಕೂಟ್ರು ಚೈನ್ ಅಲ್ಲ, ಲಾಂಗ್ ಚೈನ್ ನೆಕ್ಲೆಸ್, ಎಲ್ಲಾ ತರದ ಮೈ ಮೇಲೆಲ್ಲ ಒಡವೆ ಹಾಕೊಂಡು ಬೀದಿಲಿ ಇವಳು ಓಡಾಡ್ತಿದ್ಲು.
ಏ ನಾಗರ್ ಸೊತ್ತು scooter chain.
ಸುಮ್ನೆ ಓಡಾಡೋದು. ಇವಳಿಗೊಬ್ಳು ವಾರ್ಗಿತ್ತಿ ಒಬ್ಳಿದ್ಲು, ಅವಳಿಗೆ ಇವಳಿಗೊಂದ್ ಸ್ವಲ್ಪ ಆಗಲ್ಲ. ಎಲ್ಲ ಊರ್ಲು ವಾರರ್ಗಿತ್ತಿರಾಗ ಆಗಲ್ಲ ಬಿಡಿ, ಇಲ್ಲಿ ಕೂತಿರೋರ್ಗೆ ವಾರರ್ಗಿತ್ತಿರಾಗ ಆಗಲ್ಲ, ಸುಮ್ ಕೂತಿರ್ತಾರೆ ಈಗ ಅಷ್ಟೇ. ಇಲ್ಲ ಇಲ್ಲ, ಎಲ್ಲ ಒಳ್ಳೆಯವರೇ ಪಾಪದವರೆಲ್ಲ, ಸುಮ್ಮನೆ ಯಾಕೆ ಜಗಳ ಹತ್ತಿಸ್ಬಿಡೋದು ಬೇಡ. ಈ ವಾರರ್ಗಿತ್ತಿರ್ಗ ಆಗಲ್ಲ ಅಂತ ಹೇಳಿದ್ನಲ್ಲ, ಇಲ್ಲಿ ಮೈ ಮಾರಲ್ಲ ಚಿನ್ನ ಹಾಕೊಂಡಿದ್ದಲ್ಲ, ಪಕ್ಕದಲ್ಲಿ ಒಳಗೊಬ್ಬ ವಾರ್ಗಿತ್ತಿ ಒಂದು ಅಂದಲ್ಲ, ಅವಳು ಕ್ಯಾಣ ಬಂದ್ಬಿಡ್ತು. ಎಲ್ಲಿ ಬತ್ತಿ ಇವಳಿಗೆ ಚಿನ್ನ? ಸಂಘಕ್ಕೆ ದುಡ್ಡು ಕಟ್ಟೆ ಓಡಾಡ್ತಿದ್ಲು ಕದ್ದು, ಇಷ್ಟೆಲ್ಲ ಚಿನ್ನ ಹೆಂಗ್ ಬರಕ್ ಸಾಧ್ಯ? ಉಮ್ಮಿ, ನೀವ್ ಅವ್ರ ಮನೆಗೆ ಹೋಯ್ತಿಯಲ್ವಾ, ಅವಳು ಹಾಕಿರೋ ಒಜ್ಜಿನ ಡೂಪ್ಲಿಕೇಟ್ ವರ್ಷ ಕೇಳ್ಕೊಂಬಂದಯ್ಯ, 40 ಕೊಡ್ತೀನಿ ಹೋಗು, ಬಡ್ಡಿಯೇ ಬೇಡ ನಂಗ, ಹೋಗು ಹೋಗು ಬೇಗ.
ಆ ಹೋಯ್ತೀನಿ. ಒಂದ್ 20,000 ಸಾಲ ಇದ್ರು ಕೊಟ್ಟೆಯ, 20 ಕೊಟ್ರೆ ಸಾಕು. ಹಾ ಬೇಡ ಸಮೇತ ಸೋತ್ಕೊಬತ್ತೀನಿ ಸ್ವಾಮಿ.
ನೋಡ, ಮೂರನೇವಳನ್ನ ಕಳಿಸ್ತಾ ಏನಾಯ್ತು ಎತ್ತಾಯ್ತು ಕೇಳ್ಕಬ ಅಂತ. ಅವಳು ಹೋಗಿ ಹಿಂಗ್ ಹಿಂಗಾಯ್ತು, ಹಿಂಗ್ ಹಿಂಗ್ ಬಂತು, ಒನಕೆ ಹೊಡೆದು ಚಿನ್ನ ಆಯ್ತು, ಎಲ್ಲ ಆಯ್ತು, ಶಿವನ ಫಲದಿಂದ ನಮಗೆಲ್ಲ ಸಿಕ್ತು ಅಂತ ಅವಳು ಹೇಳ್ಬಿಟ್ಲು. ಇವಳು ತಗೊಂಬಂದು ಇವಳಿಗೆ ಹೇಳಲು ವಾರಗೀತೆಗೆ ಎಲ್ಲಾನು ಕೇಳಿಸ್ಕೊಂಡ್ಬಿಟ್ಟಲ್ಲ. ಇಷ್ಟೇನಾ, ನಾ ಎಲ್ಲ ಕೋಲಾರ ಚಿನ್ನದ ಗಣಿನೇ ಬಂದದಕ್ಕೆ ತಾನೆ ಅಂತೀನಿ. ಅದಕ್ಕೆ ನಮ್ಮ ಮಟ್ಟೆವನು ಶಿವ ಅಂದಲ್ಲ ಅಂದದ,
ಹಾ ಅದಕ್ಕ ನಮ್ಮಟ್ಟೆ ಮಳೆ ನೀರು ಇಸ್ಕೊಳ್ಳಲ್ಲ ಅಂದನ.
ಅದಕ್ಕೆ ನಮ್ಮ ಮಟ್ಟೆನಿಗೆ ಒನಕೆಟ್ಟು ಬೀಳಲ್ಲ ಅಂತ ಅವ್ನ ಗಾದಿ ಹೇಳ್ತಾರೆ. ಎಂದು ಇಲ್ಲಿದ್ ಉಳ್ಳಿ ಬಿತ್ತಿ ಒಂದು ಇಲ್ದಂಗ ಆಯ್ತು ಅಂತಾರಲ್ಲ, ಹಂಗಾಗೋಯ್ತೋಳ ಕತೆ. ಸೋಮವಾರ ದಿನ ಪೂಜೆ ಇಟ್ಕೊಂಡ್ರೆ ಮೊದ್ಲು ಗಂಡನ ಶಿವ ಅನ್ಸ್ಬೇಕಲ್ಲ. ಅವನೆಂತವನಂದ್ರೆ ಲೈಫ್ ಪೂರ್ತಿ ಒಂದ್ಸಲನು ಶಿವ ಅಂದಿಲ್ಲ. ಬೆಳಗ್ಗೆ 6 ಗಂಟೆ ಆಯ್ತು ಅಂದ್ರೆ ಯಾವ್ದೋ ಅಷ್ಟದ ಪ್ಯಾಕೆಟು, ಅಯ್ಯೋ ಓಟಿಯೋ ಬೋಟಿಯೋ ಗೋಟಿಯೋ ಗೊತ್ತಿಲ್ಲ ನೋಡು, ನಗ್ತವ್ರವ್ರಿಗೆಲ್ಲ ಗೊತ್ತಾಗದವ್ರಿಗೆ.
ಓಟಿ ಓಟಿ ಚೊಟ್ಟು.
ಕುಡಿಯಕ್ ಶುರು ಮಾಡೋದ ಸುಮ್ ಸಂದ ಗಂಟು ಕುಡಿಯೋದೇ ಕೆಲಸ ಒಂದು, ಇನ್ನೇನು ಇಲ್ಲ, ಹೆವಿ ಡ್ಯೂಟಿ. ಅವತ್ತೇನು ಕುಡ್ಕೊಂಡು ಹತ್ತಿಂದ ಬೀದಿಲೆ ಬರ್ತಾವನೆ. ಬ್ರಾಂತಿ ಸರ ವಿಸ್ಕಿ ಮಜಾ ಸ್ವರ್ಗ ಸಮಾನ, ಬ್ರಾಂತಿ ಕುಡಿದ ಮನುಜರೆಲ್ಲ ದೈವ ಸಮ. ಏನ್ ಆಡೆಲ್ಲ ಆಡ್ಕ ಬರ್ತಾವನೆ ಗಂಡ. ಎಡ್ತಿ ಕಿಟಕಿಲೆ ನೋಡುದು, ಅಯ್ಯೋ ಇವ್ನು ನಮ್ಮಂಟೇವನಲ್ವಪ್ಪ, ಈ ಪಾರ್ಟಿ ರಷ್ಯಾ ಬಂತು ಅಂತ ಹೆಂಗವ ಶಿವ ಅನ್ಸ್ಲಿ. ರೀ ರೀ ಗಂಡನ ಕೂಗುದಲ್ಲ ಗಂಡ ಅಂದ, what is this problem darling? ಹೆಡ್ತಿ ಕೇಳ್ದಾರಿ, ಚೆನ್ನಾಗಿದೆ ನೀವು ಕನ್ನಡವೇ ಮಾತ್ರ ಬರಲ್ಲ, ಕುಡ್ದಾಗ 104 ತರ ಭಾಷೆ ಮಾತಾಡ್ತಿರಲ್ರಿ. ಹೌದು ಚಿನ್ನ ಅವನು. ಅಯ್ಯೋ ಅಂತ ಹೆಂಗವ ಶಿವ ಅನ್ಸ್ಲಿ ರೀ, ನೀವು ಒಂದ್ಸರಿ ಶಿವ ಅನ್ಬಿಟ್ರೆ 100 ರೂಪಾಯಿ ಕೊಟ್ಬಿಡ್ತೀನಿ ಕಣ್ರಿ. What per Shiva 100 rupees, 100, 24 hours Shiva ಅನ್ಬಿಟ್ಟ ಇವ. ಏನಿವಾಗ ಕುತ್ಕ ಮಾತಾಡ್ಬಿಟ್ಟ, ಒಂದು ಮುಕ್ಕಾಲು, ಒಂದ್ ಒಂಬತ್ತು ಮುಕ್ಕಾಲಡಿಲಿ ಮುಕ್ಕಾಲಡಿ ಇವನಿಗೆ ಎತ್ತಿರಲಿ ಇನ್ನು 9 ಮಿಕ್ಕತ್ತಲ್ಲ ಅಂತ ಇವಳು. ಏನ್ ಶಿವ ಅನ್ನೋದು, ಇವ ಶಿವ ಅನ್ಬಿಟ್ಟು 100 ರೂಪಾಯಿ ಇಸ್ಕೊಳ್ಳೋದು, ಹೋಗಿ ಹೋಗಿ ಕುಡ್ಕ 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 ಬರೋದು.
ಒಂಥರ ಭಾನುವಾರ ಪೂರ್ತಿ ಚೆನ್ನಾಗಿ ಕುಡಿದ್ಬಿಟ್ಟವನ, ಕಣ್ಣು ಮೂಗು ಬಾಯಿಲೆಲ್ಲ ಸುಮ್ಮನೆ ಅದೇ ಚೊಟ್ತಾ ಇದೆ. ಅವನಿಗೇನೂ ಕಾಣ್ತಾ ಇಲ್ಲ, ಭೂಲೋಕೂ ಕಾಣ್ತಾ ಇಲ್ಲ, ಆಕಾಶವೂ ಕಾಣ್ತಾ ಇಲ್ಲ. ನೀರು ಮನೆ ತಗೊಂಬಂದು ಕುಣಿಸ್ಕೊಂಡ. ರೀ ಶಿವನ್ ಬಿಟ್ರು ಒಂದ್ ತಪ್ಪಲ ಬಿಟ್ಬಿಡ್ತೀನಿ ನೀರು.
ಶಿವ ಕಾಸು.
ಅಯ್ಯೋ ಒಟ್ಟಿಗೆ ಕೊಡ್ತೀನಿ ಶಿವ, ಕಾಸು ಕಾಸು ಅಂತ ಸಾಯ್ಬೇಡಿ. ಒಂದೇ ಶಿವಾನಿ ಬಿಡ್ಲ ಒಂದ್ ತಪ್ಪಲ ಕೋಟಿ 100 ರೂಪಾಯ ಅನ್ಬಿಟ್ಟದೆ.
ಶಿವ
ಬಾಗಿಲು ಚಿಲಕ ಹಾಕೊಂಡು ಚೆನ್ನಾಗಿ ಊದ್ ಮಾಡ್ಬಿಟ್ಟ ಆತಾಗೆ. ಸ್ನಾನ ಮಾಡಕ್ಕಿತ್ ಮುಂತೆ ನನ್ನ ದಾಳು ಸ್ನಾನ ಮಾಡ್ಕೊಂಡು ತುಂಡು ಇಷ್ಟ ಇಷ್ಟ ನಿಂತಾರ ಪಾಪ. ಈ ಮೇಲಿನ ಪರ ಎಲ್ಲ ಉಂಟಾಗದೆ ಪಾಪ, ಬಿಸಿನೀರಲ್ವಾ, ಅದೆಲ್ಲ ಒಂಚೂರು ಜೀವನ ಆತಾರ್ತಿತ್ತು. ರೀ ಶಿವ ಅನ್ಬಿಟ್ರೆ ಒಣಕ ಹೊಡೆದ್ಬಿಡ್ತೀನಿ ಚಿನ್ನ ಬಳವತ್ತು. ಏನ್ ಚೊಚ್ಚೊಚ್ಚು ಅಂದ್ರ ಏನು ಚೊಟ್ಟಬೇಕು ಇಷ್ಟೊತ್ತು ರಾತ್ರಿ ಟೈಮ್ ಇಲ್ಲ ಕಣ, ಅದೇನ್ ಬೇಕು ಶಿವಾನಿ ಬೇಗ ಒಣಕೆ ಹೊಡಿಬೇಕು.
ಶಿವ ಶಿವ
ಆ ಎತ್ತದಲ್ಲ 9:45 ಒಣಕಣ ಅಷ್ಟಕ್ಕೆ ಕಣ್ಮೆಡ್ರಿಸ್ಬಿಟ್ಟ. ನನ್ನ ಲೈಫ್ ಕ್ಲೋಸ್ ಆಗೋಯ್ತು ಅಂತ ಗೊತ್ತಾಗೋಯ್ತು ಅವನಿಗೆ. ಎತ್ತಿ ಒಣಕೆಲಿ ಹೊಡೆದದ್ದೆ ಬುಂಡ ಬುಂಡವೇ ಒನಕ್ ಒನಕ ಗೋಬಿ ಮಂಚೂರಿಗೆ ಆಡಿಸ್ದಂಗ ಆಗೋಯ್ತು ಬುಂಡ. ಅದ್ ಯಾರ್ಯಾರು ಫೋನ್ ಮಾಡ್ಬಿಟ್ರು ಪೊಲೀಸ್ನವ್ರು ಬಂದು ಬೆಳ್ಳಿ ಬೆಳಕ ತೋರ್ಸ್ಕ ಹೋದ್ರು ತಗೊಳ್ಳ. ಒರಿಜಿನಲ್ ಆಗಿ ಶಿವ ಅಂತಿದ್ದಲ್ಲ ಇವತ್ತು ಉಟ್ಕೊಳ್ಳ ಚಿನ್ನ ನಾಳೆ ಉಟ್ಕೊತಾ ಇಲ್ಲ. ಯಾಕೆ? ಮಹದೇಶ್ವರರು ಕರ್ನಾಟಕ ರಾಜ್ಯದ ಕಡೆ ಬರ್ತಾ ಇದ್ದಾರೆ. ಹೇಗಿರುತ್ತೆ ನೋಡಿ. ಶಿವನಾಮನಾಡ್ತಾ ಮೈಕಾರ ಮಹದೇಶ್ವರನಾದವರು ಕರ್ನಾಟಕ ರಾಜ್ಯದ ಕಡೆ ಬಂದರು. ಗಮನ ಕೊಡಿ. ಆ ಸದ್ದು ಅದ್ನೇ ದೊಡ್ಡದು ಮಾಡ್ಬಿಡ್ಬೇಡಿ, ಈಗ ಕೂತ್ಕೊಳ್ಳಿ ಆಯ್ತು. ಅಲ್ಲಿ ವಾಲ್ಯೂಮ್ ಕಡಿಮೆ ಮಾಡಿನ ಆರೊಂದು ಅರ್ಚಕತಾದ ಅಲ್ಲ. ಮೈಕಾರ ಮಹದೇಶ್ವರನಾಗಿರ್ತಕ್ಕಂಥವನು ಕರ್ನಾಟಕ ರಾಜ್ಯದ ಕಡೆ ಬಂದಲ್ಲ. ಮೊಟ್ಟ ಮೊದಲು ಬಂದಂತ ಸ್ಥಳ ಯಾವುದು? ಈಗಿನ ಯಾವ ಕೇರ್ಪೇಟೆ ತಾಲೂಕಿನಲ್ಲಿ ಬರ್ತಕ್ಕಂಥದ್ದು ಕಿಕ್ಕೇರಿ, ನಮ್ಮ ಈ ಪ್ರಾಂತ್ಯದಲ್ಲಿ ಬರೋದು. ನಮ್ಮ ಕಥೆಯಲ್ಲಿ ಬರೋದು ಶಿವಮೊಗ್ಗ ಜಿಲ್ಲೆಯ ಜೀವರ್ಗಿ ತಾಲೂಕಿನ ಕೊಡೇಕಲ್ಲು ಪಕ್ಕದಲ್ಲಿ ಬರತಕ್ಕಂಥ ಪುಣ್ಯವಾದ ಕ್ಷೇತ್ರ ಇಕ್ಕೇರಿ. ಆ ಇಕ್ಕೇರಿ ಎಂಬ ಕ್ಷೇತ್ರದಲ್ಲಿ ಮಾಯ್ಕಾರ ಮಹದೇಶ್ವರರು ಬಂದಂತ ಸ್ಥಳ. ಅಲ್ಲೊಬ್ಬಳು ಹೆಂಗ್ಸ್ವಾಸವಾಗಿದ್ಲು. ಅವಳ ಹೆಸರು ದೇವಮ್ಮ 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 ಅಂತ ಕರೀತಾ ಇದ್ರು.
ಮಲ್ಲಿಗೆ ದೇವಮ್ಮನ
ಮಲ್ಲಿಗೆವಾಳ ದೇವಮ್ಮ ಇಲ್ಲೋರ ತಿಂದರು ಏಟ ಮೇಲೆ. ನಾನು ಹೇಳ್ತಿರೋದು ಇಕ್ಕೇರಿ ದೇವಮ್ಮ. ಅವಳೊಂದು ಕಸುಬಿಟ್ಕೊಂಡಿದ್ಲು. ಅವ್ರ ಮಕ್ಕಳು ಅಂತಲೂ ಇವ್ರ ಮಕ್ಕಳು ಅಂತಲೂ ಸುಮ್ ಕಜ್ಜೆ ಮಾಡಿ ಮಾಡಿ ಕದೆ ಅವಳ ಕಸುಬು. ಊರ್ಲಿರೋ ಹೆಂಗಸರೆಲ್ಲ ಕೊಂಡಾಡ್ತಾರೆ, ಏ ನಮ್ ದೇವಮ್ಮ ಕಣೆ, ಮಕ್ಕಳು ಕಂಡ್ರೆ ಜೀವನ ಬಡಿಸ್ಕೋತಾಳೆ, ಐಕ್ಳು ಬಾಕಿ.
ಏ ಮಕ್ಕಳು ಬಾಕಿ.
ನಾನೇನಂತೆ ಅದೇ ತಾನೆ. ಆ ಮೊನ್ನೆ ನಮ್ ಗಂಡಿಗೆ ಬೇಡ ಬೇಡ ಅಂದ್ರು ಬುಟ್ಟಿ ತುಂಬಾ ಕಜ್ಜಾಯ ಕೊಟ್ಟು ಕಳಿಸಿದ್ಲು. ಅದು ಎಳ್ಳಸ್ ಕಜ್ಜಾಯ.
ಎಲ್ಲಡಿಸ್ತದ ಅಂದ್ರ
ಕಜ್ಜಾಯದ ಮೇಲೆ ಎಳ್ಳು ಅಂಟ್ಸಿರಲ್ವಾ, ಅದನ್ನ ಎಳ್ಳಸ್ ಕಜ್ಜಾಯ ಅಂತಾರೆ.
ಕಲ್ಲಡ್ಡಸ್ತ್ರ.
ಏ ಜಗತ್ತು ಯಾರು ಕಲ್ಲಂಟಿಸ್ತಾರ ಅಂತ ಕಲ್ಲಸ್ ಕಜ್ಜಾಯದ ನೀವೇ ತಿನ್ಬೇಕಾಗತ್ತೆ. ಆ ಕಜ್ಜೆ ಮಾಡಿ ಮಾಡಿ ಇಕ್ತಿರ್ಬೇಕಾದ್ರೆ ಊರ್ ಜನಕ್ಕೆಲ್ಲ ಇವಳು ಕಜ್ಜೆ ಮಾಡಾಕ್ತಾವಳೆ ಅಂತ ಗೊತ್ತು. ಆದ್ರೆ ಇವಳು ಎಂತ ಕಜ್ಜೆ ಮಾಡಾಕ್ತಾವಳೆ? ಮದ್ದು ಹಾಕಿರೋ ಕಜ್ಜಾಯ. ಮೂರ್ ಜಾತಿ ಮದ್ದು ಹಾಕ್ತಿದ್ದಂತೆ. ಒಂದು ಒಣಕಲು ಮದ್ದು, ಇನ್ನೊಂದು ಊದಲು ಮದ್ದು, ಇನ್ನೊಂದು ಪಟಕನ್ ಸಾಯ ಮದ್ದು.
ಒಣಕಲ್ ಮದ್ದು ಅಂದ್ರ?
ಒಣಕಲು ಮದ್ದು ಸುಮ್ಮ ಒಣತ್ಕ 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 ಒಣತ್ಕೊಂಡ್ ಡಮಾರ್.
ಓದಲ್ ಮದ್ದು ಅಂದ್ರ?
ಊದಲು ಮದ್ದು ಅಂದ್ರೆ ಸುಮ್ಮ ಊತ್ಕೊಂಡು ಉತ್ಕೊಂಡು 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 ಡಮಾರ್.
ಪಟ್ಕನ್ ಸಾಯ ಮದ್ದು ಅಂದ್ರ?
ತಿಂದೇಟ್ಗೆ ಪ್ರಾಣ ಆಗ್ತಕ್ಕಂಥದ್ದು ನೋಡಿ. ಈ ಮೂರ್ ಜಾತಿ ಮದ್ದಾಗ್ತಿದ್ದಲ್ಲ, ಮದ್ದಾಗ್ತಿರೋ ವಿಚಾರ ಊರ್ಲಿ ಯಾರಿಗೂ ಗೊತ್ತಿಲ್ಲ. ದೇವರಾಗಿರ್ತಕ್ಕಂಥ ಮಾಯ್ಕಾರ ಮಾದಪ್ಪನ ಗೊತ್ತಾಗೋಯ್ತು.
ಊರಿಗೆ ಬಂದ ಮಾದಪ್ಪ ದೇವಮ್ಮ ನೋಡಿ ನಗ್ತಾನಂತೆ, ದೇವಮ್ಮ, ದೇವರಂತ ಮಕ್ಕಳಿಗೆ ವಿಷಯದ ಕಜ್ಜಾಯವನ್ನ ಹಾಕಿಕೊಳ್ತಿದೆಯಲ್ಲ, ನಿನ್ನ ಕೆಲಸವನ್ನ ನಿನಗೇ ತಿರುಮಾಣ ಮಾಡಿ ಮಾಡಿ ಮಕ್ಕಳ ಮಹಿಮೆ ಎಂತದ್ದು ಅಂತ ನೀನು ತೋರಿಸ್ತೀನಿ ಅಂತ ಮಾದೇಶ್ವರ ಅಲ್ಲೇ ಉಳ್ಕೊಂಡ್ರು. ಒಂದಿನ ಕಳೀತಲ್ಲ, ದೇವಮ್ಮನ ಮನೆ ಮುಂದೆನೆ ಓಡಾಡ್ತಿದ್ರು ಮಾದೇಶ್ವರರು. ದೇವಮ್ಮ ನೋಡಿದ್ರು, ಇದು ಯಾರೋ ಮೂರಿಗೆ ಹೊಸ ಗಂಡು ಬಂದ್ಬಿಟ್ಟಿದೆ.
ಏನವ?
ಕುಸೋ, ಏನಪ್ಪ ನಿನ್ನ ಹೆಸರು?
ಆ ಮಾದೇವಂತ ಕಣವ.
ಏನಪ್ಪ?
ಮಾದೇವಂತ ಕಣವ.
ಯಾವ ದೇವನ?
ಮಾದೇವಂತ ಕಣವ. ಕಿವಿ ಕೇಳ್ಸಲ್ವಾ?
ನನ್ನೇ ಕಿವಿ ಕೇಳಲ್ಲ ಅಂದಯ್ಯ, ನಿನ್ನ ತೈಕಳು ಎಷ್ಟೋ ಜನನ ಕಿವಿನೇ ಮುಚ್ಚಿಸ್ಬಿಟ್ಟಿದ್ದೀನಿ. ಬಾರಪ್ಪ ಮಾದೇವ, ಕಜ್ಜಾಯ ಕೊಡ್ತೀನಿ.
ಏನ್ ತಾಯಿ ಕಜ್ಜೇನ ತಾಯಿ?
ಕಜ್ಜೇನ ಅಂತ ಊರ್ಲಿನ ಮಕ್ಕಳಿಗೆಲ್ಲ ಕಜ್ಜೆ ಮಾಡಿ ಇಕ್ಕಿ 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 ಇರೋದಕ್ಕೆ ಊರಿಗೆ ಇಕ್ಕೇರಿ ಅಂತ ಹೆಸರು ಬಂದಿರೋದು. ಬಾರಪ್ಪ.
ನಡ್ರಿ ತಾಯಿ.
ನೋಡಿ, ಉಪಾಯ ಮಾಡಿ ಮನೆ ಕರ್ಕೊಂಡೋಗಿ ಬುಟ್ಟಿ ತುಂಬಾ ಕಜ್ಜಾಯ ಕೊಟ್ಲು. ತಿನ್ನಪ್ಪ ಮಾದೇವ, ಚೆನ್ನಾಗಿದೀಯಾ?
ಏ ತುಂಬಾ ಚೆನ್ನಾಗಿದೆ ತಾಯಿ. ಹಸಿದು ಬಂದವನ್ಗ ಕಜ್ಜಾಯದ ಊಟನೇ ಕೊಟ್ರಲ್ಲ ತಾಯಿ.
ಚೆನ್ನಾಗಿರುತ್ತೆ ತಿನ್ನಪ್ಪ ಅಂತ ಇವಳು. ಸದ್ದೋದ್ ಏನ್ ಗಲಾಟಿ ಅಣ್ಣ, ಆರಾಧನೆ ಮಾಡ್ಬಿಡಿ, ಆಫ್ ಮಾಡ್ಬಿಡಿ, ಅದು ಕೈ ಅಂತ ಸೌಂಡ್ ಬರ್ತದ. ಆ ಇಕ್ಕೇರಿ ದೇವಮನ ಆಗಿರ್ತಕ್ಕಂಥವಳು ಮಹದೇಶ್ವರನಿಗೆ ವಿಷದ ಕಜ್ಜಾಯವನ್ನ ಹಾಕ್ತಿದ್ದಾಳೆ ಅಂತ ಗೊತ್ತು. ಆದ್ರೂ ಮಹದೇಶ್ವರ ತಿಂತಾರೆ, ಸಂಪೂರ್ಣವಾಗಿ ತಿಂದು ಮಹದೇಶ್ವರ ಹೇಳ್ತಾರೆ, ಎಲ್ಲ ಎಲ್ಲ ಹೊರಟೋಗ್ತಾ ಇದೆಯಾ?
ತಾಯಿ ಇನ್ನು ದೂರ ಹೋಗ್ಬೇಕಣವ ನಾನು.
ಸ್ವಲ್ಪ ತೀರಪ್ಪ ಹೋಗುವೆ.
ಇಲ್ಲ ತಾಯಿ ಹೋಗ್ಬೇಕು.
ಸರಿ, ಒಂದ್ ಕೆಲಸ ಮಾಡು, ನಿನಗೆ ಇನ್ನೂ ಎರಡು ಕಜ್ಜಾಯ ಕೊಡ್ತೀನಿ, ಊರ್ಲೆಲ್ಲೂ ತಿನ್ಬೇಡ, ಊರಾಚೆ ಕಜ್ಜಾಯ ತಿನ್ಕೊಂಡು ನೀರು ಕುಡ್ಕೊಂಡು ಶಿವ ಅನ್ಬಿಡುವಂತ ಉಪಾಯ ಮಾಡಿ ಜೋಳಿಗೆಗೆ ಎರಡು ಕಜ್ಜಾಯನ ಹಾಕ್ತಾಳೆ. ಅದೆಂತ ಕಜ್ಜಾಯ? ತಿಂದೇಟ್ಗೆ ಪ್ರಾಣ ಹೋಗ್ತಕ್ಕಂಥ ಕಜ್ಜಾಯ. ಮಾದೇಶ್ವರ ಗೊತ್ತು ತಿಂದ್ರೆ ಪ್ರಾಣ ಹೋಗುತ್ತೆ ಅಂತ. ಇರ್ಲಿ ಅಂತ ತಮ್ಮ ಜೋಳಿಗೆಗೆ ಹಾಕೊಂಡು ಊರಿನ ಹಂಕಿನ ಬಾಗಿಲ ಕಡೆ ಬಂದಲ್ಲ, ಅಲ್ಲಿ ಮಕ್ಕಳೆಲ್ಲ ಕೋಲಿ ಗೆಜ್ಜೆಗೆ ಆಟ ಆಡ್ತಾ ಇವೆ. ಅಲ್ಲಿಗೆ ಮಾದೇಶ್ವರ ಬಂದ್ರು. ಏ, ನನ್ನೊಂದಾಟ ಬಂದ್ಬಿಡ್ತೀನಿ ಕಣ್ರೋ.
ಏ ಯಾರಲ್ಲ ನೀನು?
ನನ್ನ ಹೆಸರು ಮಹಾದೇವ ಅಂತ ಕರೀತಾರೆ.
ಯಾವ ದೇವನಾದ್ರೂ ಸೇರ್ಸ್ಕೊಳಲ್ಲ,
ನನ್ನ ಉತ್ತರ ದೇಶದಿಂದ ಬಂದಿದ್ದೇನೆ.
ಯಾವ ದೇಶದಿಂದ ಬಂದಿರೋ ಸೇರ್ಸ್ಕೊಳಲ್ಲ ನಾವಿಲ್ಲಿ.
ಒಂದೇ ಒಂದು ಆಟ ಕಣ.
ಅರ್ಧ ಆಟಕ್ಕೋ ಬೇಡ ಕಣ. ಏಯ್ ಕುತ್ಕ ಸುಮ್ನೆ ಬೇಡ.
ಸರಿ, ಬೇಡ ಬಿಡ್ರಪ್ಪ. ಇಲ್ಲಿ ದೇವಮ್ಮನ ಮಗ ಯಾರು? ಬಹಳ ಮುದ್ದಿನ ಮಗ ಅಂತ ಕಾಣುತ್ತೆ.
ಏಯ್ ಒಬ್ಬನೇ ಮಗ ನಾನು.
ಅದಕ್ಕೆ ಅಂಕ ಸಂಕ ಒಂದು ಇಲ್ಲದೆ ಒಳ್ಳೆ ತುಂಡಾಟ ಕಣ ಬಳಸಿ ಮಾಡಿರೋದು. ಹೆಸರು ಪೆಚ್ಚು.
ಏಯ್ ಕರಾಟೆಗಳ
ಕರೆಕ್ಟಾಗ
ಸರಿಯಾಗಿ ಹೇಳ.
ಪ್ರಚಂಡ. ಓಹೋ, ಪ್ರಚಂಡ ಬಾರ ಇಲ್ಲಿ, ಕಜ್ಜೆ ಕೊಡ್ತೀನಿ ಬಾರೋ.
ಏನಾ? ಏಯ್ ಕಜೆ ಏನಂತ ಕಜೆ? ನಮ್ಮಮ್ಮ ಊರ ಐಕ್ಳಿಗೆಲ್ಲ ಮಾಡಿ ಮಾಡಿ ಕಜೆ ಹಾಕ್ತಾಳ, ನಂಗೆ ಕೊಡಕ್ ಬಂದಿದೆ ನಾನು.
ನಿಮ್ಮಮ್ಮ ಊರ್ಬೇಕಲ್ಲ, ಒಳ್ಳೇದಾಯ್ತಕ್ಕ, ಸುಮ್ಮನೆ ನೀವೇನಾರ ಕೊನೆಗಂಟು ಕೂತ್ ಬಿಟ್ರು ನಾಳೆಯಿಂದ ನಿಮಗೆ ಶುಕ್ರ ದೇಶವೇ ಎಲ್ಲ ಒಳ್ಳೇದೇ ಆಗೋದು. ಮಧ್ಯಾಹ್ನ ತಗೋಬಿಟ್ರು ನಿಮ್ಮ ಮನಕತ್ತದ ಏನೇನಾಗೋದು. ಮೊನ್ನೆ ಅಲ್ವಪ್ಪ, ಮೊನ್ನೆ ಒಬ್ಳು ತಾಯಿ ಮೈಸೂರು ಪಕ್ಕ ಅರ್ಧಂ ಪರ್ಧಂ ಕತೆ ಕೇಳ್ಕೊಬಿಟ್ಟು ಬೆಳಗ್ಗೆ ಗಂಟೆ ಒಳಗೆ 6:30 ದಯ ಹಿಡ್ಕೊಂಡಿತ್ತು.
ಮೊನ್ನೆ ಕಣ 6:30 ಅಂದ್ರ?
6 ಫುಲ್ಲು ಒಂದು ಹಾಫು ಅಂತ.
ಏಯ್ 3.5 ಎಮ್ಗಳು ಸತ್ತೋಗಿಲ್ವಲ್ಲ, ಒಂದ್ ಕರೆ ಹಾಕಿತ್ತಲ್ಲ ಜೊತ್ಕ.
3.5 ಅಂದ್ರೆ ಓ, 3 ಹಸ ಒಂದ್ ಕರ.
ಆ
ಹಾ ಸರಿ ಬಿಡಿ ನೋಡಿ, ಯಾಕೆ ಎಡವಟ್ಟಾಯ್ತೆ. ಭಗವಂತನ ಕತೆ ಕೇಳ್ತಾ ಇದೀವಿ, ಪುಣ್ಯವಾಗಿ ಪೂರ್ತಿಯಾಗಿ ಕೇಳ್ಕೊಂಡೆ ಹೋಗೋಣ. ಎಲ್ರಿಗೂ ಊಟ ಚೆನ್ನಾಗಾಗಿದೆ ಅಲ್ಲ, ಪ್ರಸಾದ ವಿನಿಯೋಗ ಬಹಳ ಚೆನ್ನಾಗಾಗಿದೆ.
ಭಗವಂತ ಕೇಳ್ತಾರೆ ಕೇಳ್ತಾರೆ ಒಟ್ಟಿನಲ್ಲಿ. ಇಲ್ಲಿ ಎಲ್ಲಾ ಮಕ್ಕಳಿಗೂ ಕೊಡ್ತಿರು, ತನ್ನ ಮಗನು. ಅವಾಗ ಮಗು ಬಿದ್ದೋಯ್ತು. ಊರಿನ ಮಕ್ಕಳೆಲ್ಲ ವಿಚಾರ ತಿಳಿಸ್ಬಿಟ್ರು ದೇವಮ್ಮನಿಗೆ. ದೇವಮ್ಮ ಓಡೋಡು ಬಂದು ನೋಡ್ತಾಳೆ, ಏನ್ರು ಇದು ಎಲ್ಲ ಹೆಂಗಾಗಿದೆ, ಯಾರು ಹಿಂಗ್ ಮಾಡಿದವರು? ದೇವಮ್ಮ, ನಾವೆಲ್ಲ ಆಟ ಆಡ್ತಿರ್ಬೇಕಾದ್ರೆ ಯಾರೋ ಬಂದು ನಿನ್ನ ಮಗನಿಗೆ ಕಜ್ಜಾಯ ಕೊಟ್ಟ, ಕಜ್ಜಾಯ ಕೊಟ್ಟು ತಿಂದೆ ಇಟ್ಗೆ ಇವ್ನು ಬಿದ್ದೋದ, ಕೊಟ್ಟು ನೋಡಲಿ ದೂರದಲ್ಲಿ ಕೂತಿದ್ದಾನೆ, ಯಾರಿರ್ಬೋದು ಅಂತ ದೇವಮ್ಮ ಹತ್ತಿರ ಬಂದು ನೋಡಿದ್ಲು, ಬೆಚ್ಚಿ ನಿಂತಳು. ಮಹದೇಶ್ವರ, ನೀ ನನ್ನ ಮನೆಗೆ ಬಂದವನು, ಇಷ್ಟು ಮಕ್ಕಳಿಗೆ ನನ್ನ ಮಗನಿಗೆ ಹುಡುಕಿ ಕೊಟ್ಟಿದ್ಯಾ ಅಂದ್ರೆ ನನ್ನ ಗುಟ್ಟು ನಿನಗೆ ಗೊತ್ತಾಗೋಯ್ತಾ? ಎಷ್ಟೋ ಮಕ್ಕಳಿಗೆ ವಿಷದ ಕಜ್ಜಾವನ ಹಾಕಿ ಕೊಂದೆಲ್ಲ, ಆ ಮಕ್ಕಳ ತಂದೆ ತಾಯಿಗಳು ಎಷ್ಟು ವ್ಯಥೆಯನ್ನ ಪಟ್ಟಿರ್ಬೇಕು. ಆ ತಂದೆ ತಾಯಿಗಳ ಪಟ್ಟ ನೋವನ್ನ ನೀನು ಕೂಡ ಪಡಬೇಕು. ಈ ಕೇರೆ ದೇವಮ್ಮ ಅಂದ್ರೆ ಮದ್ದಾಗ್ತದೋ ಅಂತ ನಿನಗೆ ಶಾಪವನ್ನು ಕೊಡ್ತಾರಲ್ಲ, ಆ ಶಾಪವು ನಿನ್ನ ಪಾಪಕ್ಕೆ ನಾಂದಿ ಆಗ್ಲಿ ಅಂತ ಶಾಪ ಕೊಟ್ಟು ಮಹದೇಶ್ವರರು ಪಟ್ಟಣ ಮಾಯವಾಗೋದು. ಅಂದ್ರೆ ಜೀವನದಲ್ಲಿ ಮನುಷ್ಯ ಅನೇಕ ಬಾರಿ ತಿಳ್ಕೋಬೇಕು, ನಮ್ಮದು ಅನ್ನೋದು ಯಾವುದೂ ಇಲ್ಲ, ಭಗವಂತನಿಚ್ಛೆ ಮುಂದೆ ನಮ್ದೇನು ನಡೆಯಲ್ಲ. ಅವನಿಟ್ಟಾಗಿಡಬೇಕು, ಕೊಟ್ಟಿದ್ದ ತಿನ್ಬೇಕು, ಒತ್ತಾಯ್ತು ಬಾ ಅಂದ ನಾವು CA meeting ಕೂತಿದ್ರು ಎಲ್ಲವನ್ನ ಬಿಟ್ಟು ಹೋಗ್ತಾ ಇರ್ಬೇಕು. ಯಾಕೆ ಗೊತ್ತಾ? ಇರೋದು ನಾಲ್ಕೇ ಜೀವನ, ಯಾವ 4 ದಿನದ ಸಂತೆ. ಹುಟ್ಟು ಒಂದು ದಿನ, ಯೌವನ ಒಂದು ದಿನ, ಮುಪ್ಪು ಒಂದು ದಿನ, ಸಾವು ಒಂದು ದಿನ. ಇರೋ 4 ದಿನದಲ್ಲಿ ನಾನು ನಂದು ನನ್ನಿಂದಲೇ ಅಂತ ಮೆರಿತಾನೆ ಮನುಷ್ಯ. ಇದು ಬಹಳ ಮುಖ್ಯ. ಇವತ್ತಂತ ಪುಣ್ಯ, ಅಂತ ಸೌಭಾಗ್ಯ ಆ ಮಲ್ಲೇಶ್ವರ ಸ್ವಾಮಿ ಸನ್ನಿಧಿಯಲ್ಲಿ ನಮಗೆಲ್ಲ ದೊರಕ್ತಾ ಇದೆ. ಅದಕ್ಕೆ ಜೀವನದಲ್ಲಿ ಒಳಿತು ಅರಿತು ಬಾಳದಾಗ್ಲೇ ಜೀವನ ಸಾರ್ಥಕ ಅನ್ನೋದಕ್ಕೆ ನಮ್ಮ ಹೆಸರಾಂತ ಗಾಯಕರಾದಂತ ಸಿ ಅಶ್ವತ್ಥರವರು ಒಂದು ಗೀತೆಯಲ್ಲಿ ಹೇಳಿದ್ದಾರೆ. ಆ ಗೀತೆನ ಹೆಸರನ್ನು ಹಾಡೋಣ. ಒಳಿತು ಮಾಡು ಮನುಜ, ನೀನಿರುವುದು 3 ದಿವಸ, ಉಸಿರು ನಿಂತ ಮ್ಯಾಗೆ ನಿನ್ನ ಹೆಸರು ಹೇಳುತ್ತಾರ, ಎಣ ಅನ್ನುತ್ತಾರ, ಮಣ್ಣಾಗ ಉಳುತ್ತಾರ, ಚಟ್ಟ ಕಟ್ಟುತ್ತಾರ, ಇಲ್ಲ ಸುಟ್ಟು ಹಾಕುತ್ತಾರ. ಒಳಿತು ಮಾಡು ಮನುಜ, ನೀನಿರುವುದು 3 ದಿವಸ. ಒಳಿತು ಮಾಡು ಮನುಜ, ನೀನಿರುವುದು 3 ದಿವಸ. ಉಸಿರು ನಿಂತ ಮ್ಯಾಗೆ ನಿನ್ನ ಹೆಸರು ಹೇಳುತ್ತಾರ, ನೀನಿರುವುದು 3 ದಿವಸ. ಹೇ ಒಳಿತು ಮಾಡ ಮನುಜ, ನೀನಿರುವುದು 3 ದಿವಸ.
ಮೂರು ದಿನದ ಸಂತೆ ನಗು ನಗುತ ಮಾಡಬೇಕು. ಮೂರು ದಿನದ ಸಂತೆ ನಗು ನಗುತ ಮಾಡಬೇಕು. ದ್ವೇಷವೆಂಬ ಕಲ್ತೆ ನೀನು ಸುಟ್ಟು ಹಾಕಬೇಕು. ಈ ದ್ವೇಷವೆಂಬ ಕಲ್ತೆ ನೀನು ಸುಟ್ಟು ಹಾಕಬೇಕು. ಪ್ರೀತಿ ಪ್ರೇಮ ಹಂಚಿ ನೀನು ಹೋಗಬೇಕು ಅಲ್ಲಿ. ಪ್ರೀತಿ ಪ್ರೇಮ ಹಂಚಿ ನೀನು ಹೋಗಬೇಕು ಅಲ್ಲಿ. ಸತ್ತ ಮ್ಯಾಗು ನಿಮಗೆ ಹೆಸರು ಉಂಟು ಇಲ್ಲಿ. ಭೂಮಿಯಲ್ಲಿರೋದು ಬಾಡಿಗೆ ಮನೆಯಾಗ, ಮ್ಯಾಲೆ ಹೋಗಬೇಕು ನಮ್ಮ ಸ್ವಂತ ಮನೆಯಾಗ. ಬರಲು ಏನು ತಂದೆ, ನಿನ್ನ ಬರಲು ಏನು ಹಿಂದೆ? ಒಳಿತು ಮಾಡು ಮನುಜ, ನೀನಿರುವುದು ಮೂರು ದಿವಸ. ಏ ಒಳಿತು ಮಾಡು ಮನುಜ, ನೀನಿರುವುದು ಮೂರೇ ದಿವಸ. ಆ ಆ ಆ ಓ ಆಮೇಲಿಲ್ಲ ಕೇಳೋ ಜನಕ, ಇಲ್ಲೇ ಕಾಣಬೇಕು ಉಸಿರಿರೋ ಕೊನೆ ತನಕ. ನಾವು ಇಲ್ಲೇ ಕಾಣಬೇಕು ಉಸಿರಿರೋ ಕೊನೆ ತನಕ. ನಾನು ನಾನು ಎಂದು ಮೆರೆಯಬೇಡ ಮೂಡ.
ಓ ಮಾನವ.
ನಾನು ನಾನು ಎಂದು ಮೆರೆಯಬೇಡ ಮೂಡ. ನಾನು ಎಂಬುದು ಮಣ್ಣು, ಮರೆತು ಹೋಗಬ್ಯಾಡ. ದ್ವೇಷವೆಂಬ ವಿಷವ ಕುಡಿಯಬೇಡ ಮೂಡ. ಪ್ರೀತಿ ಅಮೃತವ ಒಮ್ಮೆ ಸವಿದು ನೋಡ. ಮನುಜನಾಗಿ ಬಾಳ, ಅದುವೇ ಸ್ವರ್ಗ ಕಾಣ ಕೇಳ. ಒಳಿತು ಮಾಡು ಮನುಜ, ನೀನಿರುವುದು ಮೂರು ದಿವಸ. ಉಸಿರು ನಿಂತ ಮ್ಯಾಗೆ ನಿನ್ನ ಹೆಸರು ಹೇಳುತ್ತಾರ, ಹೆಣ ಅನ್ನುತ್ತಾರ, ಮಣ್ಣಾಗ ಹೂಳುತ್ತಾರ, ಚಟ್ಟ ಕಟ್ಟುತ್ತಾರ, ಇಲ್ಲ ಸುಟ್ಟು ಹಾಕುತ್ತಾರ. ಒಳಿತು ಮಾಡು ಮನುಜ, ನೀನಿರುವುದು ಮೂರು ದಿವಸ. ಏ ಒಳಿತು ಮಾಡು ಮನುಜ, ನೀನಿರುವುದು ಮೂರೇ ದಿವಸ.